ನಮಸ್ಕಾರ ರೀ. ಈಗ ಬಿಗ್ ಬಾಸ್ನೊಳಗೆ ಮೊನ್ನೆ ಸುದೀಪ್ ಸರ್ ಹನುಮಂತಗ ಗಾಂಚಲಿ ಅನ್ನೋ ಒಂದು ವರ್ಡ್ ಉಪಯೋಗ, ಶಬ್ದ ಉಪಯೋಗ ಮಾಡಿದ್ರು. ಅದು ನಿಜವಾಗ್ಲೂ ಹನುಮಂತನ ಅಭಿಮಾನಿಗಳಿಗೆ ಮತ್ತು ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ಹನುಮಂತನ ಅಭಿಮಾನಿಗಳಿಗೆ ಭಾಳ ಬೇಜಾರಾಗೈತೆ ರೀ. ಯಾಕಂತಂದ್ರೆ ಈಗ ಬಿಗ್ ಬಾಸ್ನೊಳಗೆ ಹಿಂದೆ ಎಲ್ಲ ಎಷ್ಟು ಜನ ಸ್ಪರ್ಧಿಗಳಿದ್ರು, ಅವರು ಎಲ್ಲರೂ ಕಿತ್ತಾಡ್ಕೊಂಡಾರ, ಅವ್ರ ಬಾಯಾಗೆಲ್ಲ ಅವಾಚ್ಯ ಶಬ್ದಗಳು ಬಂದವು. ಹನುಮಂತ ಬೇರೆ ಮೊನ್ನೆನ ಆಟ ಬೇಡ, ಅದನ್ನು ಸ್ಥಗಿತ ಮಾಡಿರಿ ಅಂದದ್ದಕ್ಕೆ ನೀವು ನೀ ಇಲ್ಲ ಬರ್ದು ಮಾತಾಡಿದ್ರೆ, ಹೆಚ್ಚಿಗೆ ಮಾತಾಡಿದ್ರೆ ನಿನ್ನ ತೆಗೆದ ಒಗಿತೀವಿ, ಕರ್ನಾಟಕದ ಜನತೆ ನಿನ್ಗೆ ಓಟ್ ಹಾಕಿದ್ರೆ ನಾನು ನಿನ್ನ ತೆಗೆದೋಗೋ ಕೆಪಾಸಿಟಿ ಐತಿ ಅಂತಂದು ಹೇಳಿದ್ರಿ. ಅದ್ರಾಗಲ್ದನ ಮತ್ತು ಗಾಂಚಲಿ ಅನ್ನೋ ಒಂದು ಶಬ್ದ ಉಪಯೋಗ ಮಾಡಿದ್ರಿ, ಅದು ಭಾಳ ಮನ್ಸಿಗೆ ಬೇಜಾರಾಗೈತಿ. ದಯವಿಟ್ಟು ಸುದೀಪ್ ಸರ, ಯಾಕಂತಂದ್ರೆ ಈಗ ನೋಡ್ರಿ ಹನುಮಂತ ಗಾಂಚಲಿ ಪಾಂಚಲಿ ಅಂತಂದ್ರಿ, ಅದು ಎಂಥ ಕೆಟ್ಟ ಶಬ್ದ, ನಿಮ್ಮ ಬಾಯಿ ಒಳಗೆ ಅದು ಬರಬಾರ್ದತ್ರಿ. ಅದಕ್ಕೋಸ್ಕರ ಈಗ ಅವ ಒಬ್ಬನ ಹನುಮಂತ ಒಬ್ಬನ ಏನು ಅಂದಲ್ಲಲ್ರಿ. ಈಗ ಆಟದೊಳಗೆ ಇರೋ ಅಂತಾರೆ ಎಷ್ಟೋ ಜನ ಅಂದ್ರೆ ಆಟ ಬೇಡ, ಇದು ಸ್ಥಗಿತ ಮಾಡಿರಿ ಅಂತ ಅಂದರು. ಅವ್ರಿಗೆ ಯಾರಿಗಾರ ನೀವು ಹಂಗಂದ್ರೇನ್ರಿ? ಯಾರಿಗೆ ಅಂದಿಲ್ಲ ರೀ. ಈಗ ಸೋಷಿಯಲ್ ಮೀಡ್ಯಾದಾಗ ನೋಡಿದ್ರೆ ಅಂದ್ರೆ ಬರೀ ಹೆಚ್ಚಿಗೆ ಅದ ವಿಚಾರನ, ಸುದೀಪ್ ಸರ್ ಗಾಂಚಲಿ ಅಂತ ಅಂದರು ಹನುಮಂತಗ, ಹನುಮಂತನ ಅಭಿಮಾನಿಗಳು ಬೇಜಾರಾಗ್ಯಾರ. ಬರೀ ನಾವು ಏನಾರ ವಾಟ್ಸಪ್, ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಎಲ್ಲ ನೋಡೋಕೆ ಹೋದ್ರೆ ಬರೀ ಅವ ಅದಾವೆ ನೋಡ್ರಿ. ಅದಕ್ಕೆ ಸುದೀಪ್ ಸರ, ಇವೆಲ್ಲ ಸಮಾಜವನ್ನು ಹಾಳು ಮಾಡುವಂಥ ಒಂದು ಸಮಾಜದ ವ್ಯವಸ್ಥೆನ ಕೆಡ್ಸೋ ಅಂಥ ವರ್ಡ್ ಬ್ಯಾಡ್ರಿ. ದಯವಿಟ್ಟು ಅದು ಒಂದು ಸ್ಪಷ್ಟನೆ ನೀಡಿರಿ ಸಾಕಷ್ಟ ನಮಗೆ.